ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದತ್ತನ ಮುಂದೆ ದೃಷ್ಟಿಯ ಸತ್ಯ ಬಯಲಾಗೋ ಎಲ್ಲ ಚಾನ್ಸಸ್ ಅದ. ಉಳ್ಳಾಗಡ್ಡಿ ಬಂದದ ಈ ಕಡೆ ದತ್ತನಿಗೆ ಎಲ್ಲ ಸತ್ಯ ಹೇಳೇ ಬಿಡ್ತಾರೆ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಚೆನ್ನಮ್ಮ ಅವ್ರ ಮನೆಗೆ ಬಂದಿದ್ದಾರೆ. ಚೆನ್ನಮ್ಮ ಅವ್ರ ಮನೆಗೆ ಬಂದದ ಇಲ್ಲಿ ದೃಷ್ಟಿಯಲ್ಲಿ ಅಂತ ಕೇಳ್ತಿದ್ದಾರೆ. ದೃಷ್ಟಿಯಲ್ಲಿ ಅಂತ ಕೇಳ್ತಿದ್ರ ಅಮ್ಮ ಅವರೇ, ದೊಡ್ಡ ಮನೇಲಿ ಇದ್ದಾರಲ್ವಾ ಅಂತ. ಹೌದು ಹೌದು, ದೃಷ್ಟಿ ದೊಡ್ಡ ಮನೇಲೇ ಇದ್ದಾಳೆ. ನಿಜ ಹೇಳಬೇಕು ಅಂದರೆ ನಾನೇ ಅವಳನ್ನ ಯಾವುದೋ ಕೆಲಸದ ಮೇಲೆ ಕಳಿಸಿದ್ದೆ. ನಿಜ ಹೇಳಬೇಕು ಅಂದರೆ ಅವಳಿಗೆ ತನ್ನ ಮನೆ ದೊಡ್ಡ ಮನೆ ಯಾವುದೂ ಕೂಡ ಬೇರೆನೇ ಅಂತ ಅನಿಸೋದಿಲ್ಲ, ಎರಡೂ ತಂದೆ ಮನೆ ರೀತಿ ಓಡಾಡ್ತಿರ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಅಮ್ಮನ ವಿಷಯವಾಗಿ ಕೂಡ ಪ್ರಶ್ನೆ ಮಾಡ್ತಾರೆ, ಅಮ್ಮ ಹೇಗಿದ್ದಾರೆ ಏನು ಅಂತ ಎಲ್ಲ. ಹೌದು, ಅಮ್ಮರು ತುಂಬ ಚೆನ್ನಾಗಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ. ಯಾಕಂದರೆ ಮಗನ ಮದುವೆ ಆಗ್ತದೆ, ಏನೇನೋ ಮದುವೆ ಹತ್ರ ಬರ್ತದೆ, ನಾನು ಬಂದೆ ಏನೋ ಒಂದು ಪೂಜೆ ಮಾಡಿಸ್ಬೇಕು ಅಂತ ಗುರುಗಳು ಹೇಳಿದ್ರು, ಅದಕ್ಕೋಸ್ಕರ ಅವರು ಅಲ್ಲೇ ಉಳ್ಕೊಂಡ್ರು ಅಂತ ಚೆನ್ನಮ್ಮ ಹೇಳ್ತಾರೆ. ತದನಂತರ ಈ ಕಡೆ ದೃಷ್ಟಿ ವಿಷಯವಾಗಿ ಮಾತನಾಡ್ತಿದ್ದಾಗ ಇಲ್ಲಿ ಗೊತ್ತಾಗ್ಬಿಡುತ್ತೆ ಶರು ಸೂಕ್ಷ್ಮತೆ ಏನು ಅನ್ನೋದು ಚೆನ್ನಮ್ಮ ಅವ್ರಿಗೆ. ಹಾಗಾಗಿ ಇಲ್ಲಿ ಕಾಫಿ ತೊಗೊಂಡು ಬರ್ತೀನಿ ಅಂತ ಹೋಗಿ ಕಾಫಿ ತೊಗೊಂಡು ಬಂದು ಕೊಡ್ತಾರೆ. ಕಾಫಿ ತುಂಬ ಚೆನ್ನಾಗಿದೆ ನಿಮ್ಮ ಕೈ ರುಚಿ ಅಂತ ಹೇಳ್ತಾರೆ. ಜೊತೆಗೆ ತುಂಬ ಒಗ್ಗಟ್ಟಾಗಿ ಮಾತನಾಡ್ತಾರೆ ಶರು. ಅದರಿಂದ ಗೊತ್ತಾಗ್ಬಿಡುತ್ತೆ, ಅಮ್ಮವ್ರೆ ನೀವು ನಿಜ ಕಾಫಿನ ಹೊಗಳೋದಕ್ಕೂ ಏನೋ ಇಲ್ಲಿಗೆ ಬಂದಿದ್ರ ಅಂತ ನನಗನ್ನಿಸ್ತಿಲ್ಲ, ಖಂಡಿತವಾಗ್ಲೂ ಏನೋ ಸೂಕ್ಷ್ಮವಾಗಿರುವಂತಕ್ಕಂಥ ವಿಷಯನೇ ಹೇಳಬೇಕು ಅಂತ ಬಂದಿದ್ರ, ಅದು ಏನು ಅನ್ನೋದನ್ನು ನೇರವಾಗಿ ಹೇಳಿಬಿಡಿ ಅಂತ. ಆಗ ಶರು ಹೇಳೋದು ಒಂದೇ ಮಾತು, ನನಗೆ ಯಾವಾಗಲೂ ಕೂಡ ಅನ್ನಿಸ್ತಾ ಇತ್ತು ದೃಷ್ಟಿ ಯಾಕೆ ಇಷ್ಟು ಚುರುಕು ಅಂತ. ಎಷ್ಟೋ ಬಾರಿ ನಾನೇ ಶಾಕ್ ಆಗಿದ್ದೀನಿ ದೃಷ್ಟಿಯ ಚುರುಕ್ತನ ನೋಡಿದ್ದು, ಎಷ್ಟು ಕಿಲಾಡಿ, ಎಷ್ಟು ಚುರುಕ್ತನ ಇದೆ ಹುಡುಗಿಗೆ ಅಂತ, ಹೀಗೆ ಎಲ್ಲಿಂದ ಬರೋಕ್ಕೆ ಸಾಧ್ಯ ಅಂತ. ಆದರೆ ಇವಾಗ ಗೊತ್ತಾಗ್ತದೆ ಅದು ನಿಮ್ಮಿಂದಾನೇ ಬಂದಿರೋದು, ನೀವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಹಾಗೆ ನಿಮ್ಮ ಮಗಳು ಕೂಡ ಅಂತ ಹೇಳ್ತಿದ್ದಾರೆ. ಹೌದು, ನಾನು ಒಂದು ಸೀರಿಯಸ್ ಆಗಿರೋ ನೋಟ್ನೇ ಹೇಳೋಕೆ ಬಂದಿದ್ದೀನಿ, ದಯವಿಟ್ಟು ನಿಮ್ಮ ಮಗಳನ್ನ ಅವಳು ಅವಳಿಗೆ ಹೇಗೆ ಬೇಕೋ ಹಾಗೆ ನಮ್ಮನೇಲಿ ರಿಯಾಕ್ಟ್ ಮಾಡಿದೆ, ದತ್ತನಿಗೆ ಹತ್ತಿರ ಆಗದೆ ಸ್ವಲ್ಪ ದೂರದಲ್ಲಿದ್ದರೆ ಒಳ್ಳೆಯದು ಅಂತ ಹೇಳಿ. ಯಾಕೆ ಹೇಳಿ, ದೃಷ್ಟಿ ಮತ್ತು ದತ್ತ ಇಬ್ಬರು ಕೂಡ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದಾರೆ, ಅದು ಬೇರೆಯವ್ರ ಕಡೆಗೆ ತಪ್ಪಾಗಿ ಕಾಣಿಸ್ಬಾರ್ದಲ್ವ. ಇಂಪನನ ದತ್ತ ಮದುವೆ ಆಗ್ತಿದ್ದಾರೆ, ದತ್ತ ಮತ್ತು ಇಂಪನ ನಡುವೆ ದೃಷ್ಟಿ ಹೋಗ್ಬಾರ್ದಲ್ವ. ಯಾವಾಗಲೂ ದೃಷ್ಟಿ ಬಗ್ಗೆ ಮಾತಾಡಿಕೊಂಡು ದತ್ತ ಇದ್ದರೆ ಇಂಪನ ಮನಸ್ಸಿಗೆ ಹರ್ಟ್ ಆಗುತ್ತಲ್ವ, ಅವ್ರ ಸಂಬಂಧದಲ್ಲಿ ಬಿರುಕು ಬರುತ್ತಲ್ವ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೋಡೋ ಕಣ್ಗಳಿಗೆ ತಪ್ಪಾಗಿ ಕಾಣಿಸ್ಬಾರ್ದಲ್ವ ಇವರಿಬ್ಬರ ಸ್ನೇಹ. ಜೊತೆಗೆ ಅವನ ಒಂದು ಭವಿಷ್ಯಕ್ಕೆ, ಅವನ ಒಂದು ಮುಂದಿನ ಜೀವನಕ್ಕೆ ಕೂಡ ತೊಂದರೆ ಆಗಬಾರ್ದಲ್ವ. ಅದಕ್ಕೆ ತುಂಬ ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಇನ್ನು ಮುಂದೆ ದೃಷ್ಟಿನ ಅವಳ ಪಾಡ್ಗಳಿಗೆ ಇರೋಕೆ ಹೇಳಿದ್ರೆ ಒಳ್ಳೇದು, ದತ್ತನಿಂದ ದೂರ ಇರಿಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ಶರು. ಖಂಡಿತ ಮೊರೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ನನ್ನ ಮಗಳು ಎಂದೂ ಕೂಡ ನನ್ನ ಮಾತನ್ನು ಮೀರೋದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಒಳ್ಳೇದು ಅಂತ ಹೇಳಿ ಶರು ಅಲ್ಲಿಂದ ಹೊರಗಡೆ ಬರ್ತಾರೆ. Because ಶರುಗೆ ಬೇಕಾಗಿದ್ದು ದತ್ತ ಮತ್ತು ದೃಷ್ಟಿ ದೂರ ಆಗೋದು. ಯಾಕಂದರೆ ಆ ಒಂದು ಪತ್ರದ ವಿಷಯವಾಗಿ ದತ್ತನ್ ಕೇಳಿದ್ರೆ ದತ್ತ ಪತ್ರ ಓದಿರೋದಿಲ್ಲ ಅಂತ ದೃಷ್ಟಿ ಗೊತ್ತಾದರೆ ಖಂಡಿತ ಇಂಪನ ಸತ್ಯನ ದತ್ತಂಗೆ ಹೇಳ್ತಾಳೆ. ದತ್ತನ್ಗೆ ಹೇಳಿದ್ರೆ ಖಂಡಿತ ಮದುವೆ ನಿಲ್ಲುತ್ತೆ, ಮತ್ತಿನ್ನೇನೋ ಆಗತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಶರು ದೃಷ್ಟಿ ಮತ್ತು ದತ್ತನ ದೂರ ಮಾಡಬೇಕು ಅಂತ ನಿರ್ಧಾರ ಮಾಡಿರೋದು. ಇಂಪನ ಜೊತೆ ಮದುವೆ ಫಿಕ್ಸ್ ಆಗಿ ಮದುವೆ ದಿನ ಇಂಪನ ಓಡ್ ಹೋಗಿ ದತ್ತನ ಮನಸ್ಸಿಗೆ ನೋವಾಗಬೇಕು, ಅವನಿಗೆ ನಂಬಿಕೆ ನಂಬಿಕೆ ದ್ರೋಹ ಆದಾಗ ಖಂಡಿತವಾಗ್ಲೂ ಅವನು ಜೀವನದಲ್ಲಿ ಕುಸ್ತೋಗ್ತಾನೆ. ಅವನ ನೋವನ್ನು ನಾನು ಸಂಭ್ರಮಿಸಬೇಕು, ಅದರ ಮುಖಾಂತರ ಅವನ ಸೋಲು ನನಗೆ ಗೆಲುವಾಗಬೇಕು ಅನ್ನೋದು ಶರುವಿನ ಇಚ್ಛೆಯಾಗಿದೆ. ಅದೇ ಕಾರಣಕ್ಕೆ ಅವಳು ಇಷ್ಟೆಲ್ಲ ಮಾಡಿದ್ದು. ಆದರೆ ಆ ಕಡೆ ಸೈಲೆಂಟ್ ಜೊತೆ ಜವಳಿ ತರೋಕೆ ಬಂದಂಥ ದೃಷ್ಟಿ ಕಿಡ್ನಾಪ್ ಆಗ್ತಾಳೆ. ಉಳ್ಳಾಗಡ್ಡಿ ಪೊಲೀಸ್ ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ದೃಷ್ಟಿನ ಕಿಡ್ನಾಪ್ ಮಾಡ್ತಾರೆ. ಯಾಕಮ್ಮ ಅಂತ ಸುಂದರವಾದ ಮುಖ ಬಳಸ್ಕೊ ಇಟ್ಕೊಂಡು ಇಂಥ ಒಂದು ಕರಿಮಸಿ ಬಳ್ಕೊಂಡು ಕೂತಿದ್ಯಲ್ಲ ನೀನು, ನಿನ್ನ ಬಿಟ್ಬಿಡ್ತೀನಿ ಅಂತ ಹೇಗೆ ಅನ್ಕೊಂಡೆ? ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಬಿಡೋ ಮಾತೇ ಇಲ್ಲ. ಆ ರೀತಿ ನಿನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮಮ್ಮ ಚೆನ್ನಮ್ಮ ಕುತ್ತಿಗೆಗೆ ಚಾಕ್ ಮಚ್ಚಿಡಿದ್ಲಲ್ಲ, ಆವಾಗಲೇ ನಿನ್ನ ಬಿಟ್ಬಿಡ್ತಿದ್ದೆ. ನನ್ನ ಜೀವನದಲ್ಲಿ ಯಾರೂ ಕೂಡ ನನ್ನಿಂದ ತಪ್ಪಿಸ್ಕೊಂಡು ಹೋಗಿದ್ದೇ ಇಲ್ಲ ಅಂತ ಹೇಳ್ತಿದ್ದಾರೆ. ದತ್ತ ಸಾವುಕಾರರಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಅವತ್ತು ಕಾಲು ಮುರಿದಿದ್ದು ಇನ್ನೂ ಕೂಡ ಬುದ್ಧಿ ಬಂದಿಲ್ವಾ ನಿನಗೆ ಅಂತ ದೃಷ್ಟಿ ರೆಬ್ಬಲ್ ಆಗಿದ್ದಾಳೆ. ಏನಮ್ಮ ಇದು ಇಷ್ಟೊಂದು ಖಡಕ್ಕಾಗಿ ಮಾತಾಡ್ತಿದ್ಯಾ, ಹೆದ್ರುಕೊಂಡು ನಡ್ಕೋಗ್ತದ, ಏನು ಇಷ್ಟು ಧೈರ್ಯ ಎಲ್ಲಿಂದ ಬಂತು? ಹೋ, ಆ ದತ್ತನಿಂದ ಬಂತ ಇಷ್ಟೆಲ್ಲ? ಏನು ಮಾಡ್ಕೋತಾನ ಅವನು? ಇಷ್ಟೊತ್ತು ನಾನು ಅನ್ಕೊಂಡಿದ್ದೆ ಮೊದಲು ಅವ್ನು ನೋಡ್ಕೊಂಡು ಆಮೇಲೆ ನಿನ್ನನ್ನು ನೋಡ್ಕೊಳ್ಳೋಣ ಅಂತ, ಆದರೆ ಇವಾಗ ನಿನ್ನ ನೋಡ್ಕೊಂಡ್ಮೇಲೆ ಅವನನ್ನು ನೋಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹೋಗು, ಇವತ್ತು ನನ್ನ ನಿನ್ನ ಮದುವೆ, ನೀನೇ ನನ್ನ ಹೆಂಡತಿ. ಆ ದತ್ತನ್ಗೆ ಎಷ್ಟೆಷ್ಟು ಇನ್ಫ್ಲೂಯೆನ್ಸ್ ಇದೆ, ನನ್ನ ಕೆಲಸ ಬೇರೆ, ನಾನು ಅವನಿಂದ ಹೋಗಿದೆ, ಯಾವುದೇ ಕಾರಣಕ್ಕೂ ಅವನನ್ನು ಬಿಡೋ ಮಾತೇ ಇಲ್ಲ, ಹಾಗೆ ನಿನ್ನನ್ನು ಬಿಡೋ ಮಾತೇ ಇಲ್ಲ. ನನ್ನ ಕಣ್ಣು ಬಿದ್ದ ಮೇಲೆ ಆ ಗರುಡ ನಂದಾಗಲಿ, ಈ ಗರುಡನ ಕೈಗೆ ಆ ಒಂದು ಹಕ್ಕಿ ಸೇರಲೇಬೇಕು ಅಂತ ಹೇಳ್ತಾರೆ ಉಳ್ಳಾಗಡ್ಡೆ. ನಂತರ ದೃಷ್ಟಿ ಕೂಡ ಮದುಮಗಳಾಗಿ ರೆಡಿಯಾಗಿ ಬರ್ತಾಳೆ. ಅದನ್ನು ನೋಡಿದೆ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊಂಬೆ ನೀನು, ವಾರೆವ್ವಾ ಸೂಪರ್ ನೀನು, ಎಷ್ಟು ಅಂತವಾಗಿದೆಯಾ, ಇದನ್ನು ಬೇರೆ ಮರೆ ಮಾಚ್ಕೊಂಡಿರ್ತೀಯ. ಹೌದು, ಸೈಲೆಂಟಾಗಿ ಬಟ್ಟೆ ಹಾಕೊಂಡ್ ಬಂದ್ಬಿಡ್ತೀಯ ರೆಡಿಯಾಗಿ ಅಂತ ಅಂದ್ಕೊಳ್ಳಿಲ್ಲ ನಾನು ಅಂತಿದ್ದಾಗ ಈ ಕಡೆ ದೃಷ್ಟಿ ರೆಬಲ್ ಆಗಿದ್ದೆ ಇಲ್ಲಿ ಅಟ್ಯಾಕ್ ಮಾಡ್ತಾಳೆ. ಅಟ್ಯಾಕ್ ಮಾಡಿ ದಪ್ಪಿದ್ದೆ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾಳೆ. ಆ ಕಡೆ ದತ್ತಾಬಾಯಿ ಕೂಡ ವ್ಯಾ ಜೀಪಲ್ಲಿ ಬರ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ಓಡ್ಕೊಂಡು ಬರ್ತಿದ್ರೆ ಆ ಕಡೆ ಪೊಲೀಸ್ ಕಡೆ ರೌಡಿಗಳು ಕೂಡ ದೃಷ್ಟಿನ ಅಟ್ಟಾಡಿಸ್ಕೊಂಡು ಓಡಿಸ್ಕೊಂಡು ಬರ್ತಿದ್ದಾರೆ. ಅವರಿಂದ ದೃಷ್ಟಿ ಎಸ್ಕೇಪ್ ಆಗೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದಾಳೆ. ಫೈನಲಿ ಜೀಪ್ ಮುಂದೆ ಬಂದು ಡ್ಯಾಶ್ ಆಗಿದೆ, ದೃಷ್ಟಿ ಕೆಳಗಡೆ ಬಿದ್ದೇ ಬಿಡ್ ಬಿದ್ದೇ ಬಿದ್ದುಬಿಡ್ತಾಳೆ. ತಕ್ಷಣ ಈ ಕಡೆ ದತ್ತಾಬಾಯಿ ಹೊರಗಡೆ ಬರ್ತಾರೆ. ಬಂದಿದ್ದೆ ನಿಮ್ಗೇನು ಪೆಟ್ಟಾಗಿಲ್ಲ ಅಲ್ವಾ? ಅಕಸ್ಮಾತ್ ನೀವು ಬಂದುಬಿಟ್ರಲ್ಲ, ಬರ್ತಿತ್ತಲ್ಲ ಕಾರು, ಹಾಗೆ ಗುದ್ಬಿಡ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ಏನೂ ಆಗಿಲ್ಲ ಅಲ್ಲ, ಆರಾಮಾಗಿದ್ದೀರಾ ಅಲ್ವಾ ಅಂದ ತಕ್ಷಣ ದತ್ತಾ ಸಾಹುಕಾರರು ಬಂದೇ ಬಿಟ್ರ, ಹಾಗಿದ್ರೆ ಇವತ್ತು ಅವ್ರು ನನಗೆ ನನ್ನ ಮುಖ ಏನು ಅಂತ ಗೊತ್ತಾಗ್ಬಿಡತ್ತೆ, ಹಾಗಾದರೆ ನೀನು ಯಾಕೆ ರೀತಿ ಬಣ್ಣ ಮುಚ್ಚಿಟ್ಟೆ ಅಂತ ಕೇಳಿದರೆ ನಾನು ಏನು ಉತ್ತರ ಕೊಡಲಿ? ಖಂಡಿತ ನಾನು ನಂಬಿಕೆ ದ್ರೋಹ ಮಾಡಿದ್ದೀನಿ ಅಂತ ಅಂದ್ಕೊಂಡು ನಿಜವಾಗ್ಲೂ ಕೋಪ ಮಾಡ್ಕೋತಾರೆ, ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಏನಾಯಿತು, ಎದ್ದೇಳಕ್ಕಾಗ್ತಿಲ್ವಾ, ಬನ್ನಿ ನಾನೇ ಎದ್ದೇಳಿಸ್ತೀನಿ ಅಂತ ಹೇಳಿ ದತ್ತ ಅವರನ್ನು ಎದ್ದೇಳಿಸ್ತಾರೆ. ಎದ್ದೇಳಿಸ್ತಿದ್ದಾಗೆ ಈ ಕಡೆ ಆ ಕಡೆನೇ ತಿರ್ಕೊಂಡ್ಬಿಡ್ತಾಳೆ. ಏನೂ ಪೆಟ್ಟಾಗಿಲ್ಲ ಅಲ್ಲ ನಿಮಗೆ, ಬನ್ನಿ ತಿರ್ಕೊಳ್ಳಿ ನಾನೇ ನೋಡ್ತೀನಿ ಅಂತ ತಿರ್ಗಿಸ್ತಾರೆ. ಈ ಕಡೆ ಒಂದು ಕ್ಷಣ ದೃಷ್ಟಿ ಕಣ್ಮುಚ್ಕೊಂಡ್ಬಿಟ್ಟಿದ್ದಾಳೆ. ಆ ಕಡೆ ದತ್ತನ್ಗೆ ದೃಷ್ಟಿನ ನೋಡಿದ ಶಾಕ್ ಆಗುತ್ತೆ. ಮದುಮಗಳು ಜೊತೆಗೆ ಅದು ಅವನ ಪ್ರೀತಿಯ ಗೆಳತಿ ದೃಷ್ಟಿ. ಬಟ್ ದತ್ತವಾಗಿ ಗೊತ್ತಾಗೋದಿಲ್ಲ ಅದು ಅವನ ಪ್ರೀತಿಯ ಗೆಳತಿ ದೃಷ್ಟಿ ಅನ್ನೋದು. ಏನೂ ಆಗಿಲ್ಲ ಅಲ್ವಾ, ಆರಾಮಾಗಿದ್ದೀರಾ ಅಲ್ವಾ ಅಂತೆಲ್ಲ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ರೌಡಿಗಳೆಲ್ಲ ಬರ್ತಾರೆ. ಬಂದಿದ್ದೆ ದತ್ತಂಗೆ ಗೊತ್ತಾಗುತ್ತೆ. ರೌಡಿಗಳನ್ನ ನೋಡಿದೆ ಏನು ಏನು ಬಂದಿರೋದು, ಎಲ್ಲಿಂದ ಹೋಗ್ತಾರೆ ಅಂದಾಗ, ಏನು ಮೊದಲು ಆ ಹುಡುಗಿನ ಬಿಡು, ಹೋಗ್ತೀವಿ ನಮಗೂ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಯಾರು ಅಂತ ಗೊತ್ತಿದ್ಯಾ? ನಾನು ಇಡೀ ಬಳ್ಳಾರಿಲೇ ಗೊತ್ತು ಯಾರು ಅಂತ, ನನ್ನ ಹತ್ರನೇ ಆಟ ಆಡೋಕೆ ಬರ್ತಿದ್ದೀನ ಅಂತಿದ್ದಾಗೆ ಆ ರೌಡಿಗಳು ಈ ಕಡೆ ಏನು ಅನ್ಕೊಂಡಿದ್ಯಾ, ನಿನ್ನ ಜೀವ ಹೊರಟೋಗುತ್ತೆ, ಆ ಹುಡ್ಗಿನ ಬಿಟ್ಟು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿಗೆ ಏನಿದು ದತ್ತ ಸಾವ್ಕಾರರು ನನ್ನ ಕಂಡು ಹಿಡಿಲಿಲ್ವಲ್ಲ, ನಾನು ಅಷ್ಟೊಂದು ವಿಭಿನ್ನವಾಗಿ ಕಾಣಿಸ್ತೀನ, ಇರೋ ನಾರ್ಮಲ್ ಇರೋ ದೃಷ್ಟಿ ಅಂತ ಅವಳಿಗೆ ಅನುಮಾನ ಬಂದ್ಬಿಡುತ್ತೆ. ಹೋಗಿ ಹೊಸ್ಕೊಂಡ್ಬಿಡ್ತಾಳೆ, ಕಾರಿಂದ ಬಚ್ಚಿಟ್ಕೋತಾಳೆ. ಅಷ್ಟರಲ್ಲಿ ಉಳ್ಳಾಗಡ್ಡಿ ಪೊಲೀಸ್ ಎಂಟ್ರಿ ಕೊಡ್ತಾರೆ. ಪೊಲೀಸ್ ಎಂಟ್ರಿ ಕೊಡ್ತಿದ್ದಾಗೆ, ಹೋ ನಿನ್ನ ಬುದ್ಧಿ ಇನ್ನೂ ಕೂಡ ಬಿಟ್ಟಿಲ್ವಾ, ಎಲ್ಲಿ ತನಕ ಕೂಡ ಬಂದಿದ್ಯಾ ನಿನ್ನ ಬುದ್ಧಿ ತೋರಿಸ್ಕೊಂಡು ಅಂತ ಹೇಳ್ತಿದ್ರೆ, ಏನು ಅವತ್ತು ನನ್ನ ಕೈ ಮುರಿದೋಗಿದ್ದಕ್ಕೆ ಬಚಾವಾದೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಬಚಾವ ಆಗ್ತಿರ್ಲಿಲ್ಲ. ನೀನು ನನ್ನ ಕೆಲಸನೇ ಹೋಗಿಸ್ತೀಯ, ನಿನ್ನನ್ನು ನೋಡ್ಕೋಬೇಕು ಅಂತಲೇ ಬಂದಿದ್ದೀನಿ, ನೋಡ್ಕೊಂಡೇ ನೋಡ್ಕೋತೀನಿ, ಆದರೆ ನನ್ನ ಗೊಂಬೆ ನನಗೆ ಫಸ್ಟ್ ಬೇಕಿದೆ ಅಂತ ಹೇಳ್ತಾರೆ. ಏನು ನಿನ್ನ ಕಂತ್ರಿ ಬುದ್ಧಿನ ಇನ್ನೂ ಬಿಟ್ಟಿಲ್ವಾ, ನಿನ್ನ ಕಂತ್ರಿ ಬುದ್ಧಿಗೆ ಹೇಗೆ ಉತ್ತರ ಕೊಡ್ತೀನಿ ನೋಡು, ಇನ್ಯಾವತ್ತೂ ಯಾರ ಸಹವಾಸಕ್ಕೂ ಹೋಗಬಾರ್ದು ನೀನು ಅಂತಿದ್ರೆ, ಹೋ ಏನು ಮೆರಿಬೇಡ, ಯಾರು ಕೂಡ ಇಲ್ಲ ನಿನ್ನ ಸಹಚರರು, ಇವತ್ತು ನೀನು ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ನಿನ್ನ ರಕ್ತಪಾತ ಅಂತೂ ಹರಿಯೋದು ಗ್ಯಾರಂಟಿ. ಏನು ನನ್ನ ಕಡೆ ರೌಡಿಗಳೇನು ಸುಮ್ಮನೆ ಸಾಮಾನ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ನಿನ್ನ ಕತೆನ ಇವತ್ತೇ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ರೌಡಿಗಳನ್ನೆಲ್ಲ ಅಟ್ಯಾಕ್ ಮಾಡಿ ಅಂತಿದ್ದಾಗೆ ರೌಡಿಗಳು ಹೋಗಿ ದತ್ತಾಬಾಯಿನ ಅಟ್ಯಾಕ್ ಮಾಡಿದ್ರೆ ದತ್ತಾಬಾಯಿ ಒಂದೇ ಏಟ್ಗೆ ಇಡೀ ರೌಡಿಗಳೇ ಕುಸ್ತು ಹೋಗ್ತಿದ್ದಾರೆ. ಫೈನಲಿ ಈ ಕಡೆ ಪೊಲೀಸಪ್ಪ ಅಂತೂ ದತ್ತನ ಮುಂದೆ ಬಂದಿದ್ದ. ಆ ದೃಷ್ಟಿ ಸತ್ಯವನ್ನು ಹೇಳುವ ಚಾನ್ಸಸ್ ಇದೆ. Because ಇಲ್ಲಿ ಕೊಟ್ಬಿಡು ಅವಳನ್ನು, ಅವಳು ನನ್ನ ದೃಷ್ಟಿ ಅವತ್ತು ಕಿತ್ಕೊಂಡು ಹೋದೆ ಇವತ್ತು ಎತ್ತಾಕೊಂಡು ಹೋಗ್ತಿದ್ಯಾ ಅಂತ ಗೊತ್ತಾಗ್ಬಿಟ್ರೆ ಖಂಡಿತ ಇಲ್ಲಿ ದತ್ತಂಗೆ ಗೊತ್ತಾಗ್ಬಿಡುತ್ತೆ ಅದು ದೃಷ್ಟಿ ಅಂತ. ಬಟ್ ಇಲ್ಲಿ ದೃಷ್ಟಿಗೂ ಕೂಡ ಗಾಬರಿ ಆಗ್ತದೆ, ಪೊಲೀಸ್ ಏನಾದರೂ ನನ್ನ ಬಗ್ಗೆ ಹೇಳಿದ್ರೆ ಏನಪ್ಪ ಮಾಡೋದು ಅಂತ. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ಪೊಲೀಸ್ ಸತ್ಯವನ್ನು ಹೇಳ್ತಾರ, ನೀನು ಯಾರನ್ನು ಕಾಪಾಡಿದ್ದು ಅದೇ ನೀನು ಮತ್ತೆ ಕರ್ಕೊಂಡು ಹೋಗಬೇಡ, ಆ ಹುಡುಗಿ ನನಗೆ ಸೇರಿದ್ದು ಬಿಟ್ಬಿಡು ಅಂತ ಏನಾದರೂ ಹೇಳಿದರೆ ಖಂಡಿತ ಸೂಕ್ಷ್ಮತೆ ದೃಷ್ಟಿ ಆ ಬಗ್ಗೆ ದತ್ತನಿಗೆ ಗೊತ್ತಾಗ್ಬಿಡತ್ತೆ. ಫೈನಲಿ ದತ್ತನ ಮುಂದೆ ಪೊಲೀಸಪ್ಪ ದತ್ತ ದೃಷ್ಟಿಯ ಬಿಳಿ ಸತ್ಯವನ್ನು ಬಿಚ್ಚಿಟ್ಟಿದ್ರೆ ಖಂಡಿತವಾಗ್ಲೂ ದತ್ತ ಕೆಂಡಾಮಂಡಲ ಆಗ್ಬಿಡ್ತಾರೆ. ಹಾಗಾದರೆ ಏನಾಗ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.